ಎಲ್ರಿಗೂ ನಮಸ್ಕಾರ. ಅಲ್ಪ ಸ್ವಲ್ಪ ಹೊಲಿಗೆ ಗೊತ್ತಿದ್ದರೆ ಸಾಕು, ಮನೆಯಲ್ಲೇ ಕುಳಿತು ದಿನದಲ್ಲಿ ಒಂದು 300ರಿಂದ 400 ಹೇಗೆ ಸಂಪಾದನೆ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಮಗೆ ಸ್ವಲ್ಪ ಸ್ವಲ್ಪ ಸ್ಟಿಚಿಂಗ್ ಬಂದರೆ ಸಾಕು, ಬೇಸಿಕ್ ಬಂದರೆ ಸಾಕು, ಮನೆಯಲ್ಲೇ ಕುಳಿತುಕೊಂಡು ನಾವು ದಿನಕ್ಕೆ 300ರಿಂದ 400 ಹೀಗೆ ಎಷ್ಟಾಗುತ್ತೋ ಅಷ್ಟು ಮನೆಯಲ್ಲೇ ಕೂತ್ಕೊಂಡು ಸಂಪಾದನೆ ಮಾಡ್ಬೋದು. ಸ್ವಲ್ಪ ಸ್ವಲ್ಪ ಹೊಲಿಗೆ ಗೊತ್ತಿದ್ದರೆ ಸಾಕು, ನಮ್ಮ ಖರ್ಚನ್ನ ನಾವೇ ನಿಭಾಯಿಸ್ಕೊಳ್ಳುವಂಥ ದುಡಿಮೆನ ನಾವು ಮಾಡ್ಬೋದು ಮನೆಯಲ್ಲೇ ಕುಳಿತುಕೊಂಡು. ನನಗೆ ಸ್ವಲ್ಪ ಸ್ಟಿಚಿಂಗ್ ಬರ್ತಾ ಇರೋದ್ರಿಂದ ನಾನು ಒಂದು ತಿಂಗಳು ಟ್ರೈನಿಂಗ್ ಹೋಗಿ ಬ್ಲೌಸ್ ಡಿಸೈನ್ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಕ್ಲಾಸಿಗೆ ಜಾಯಿನ್ ಆದೆ. ಹಾಗಾಗಿ ನಾನು ಈಗ ಸ್ಟಿಚಿಂಗ್ ಮಾಡೋದು, ಬ್ಲೌಸ್ ಡಿಸೈನ್ ಮಾಡೋದು ಎಲ್ಲ ಮಾಡ್ತೀನಿ. ಸ್ಯಾರಿಗೆ ಜಿಗ್ ಜಾಗು, ಫಾಲು ಎಲ್ಲ ಮಾಡ್ತೀನಿ. ಆಲ್ಟ್ರೇಷನ್ನು ಕೂಡ ತಗೊಳ್ತೀನಿ ಕಸ್ಟಮರವು. ಹಾಗೆ ಡ್ರೆಸ್ಗಳು ಸ್ಲೀವ್ ಹಾಕೋದು ಮತ್ತು ಪಿಲ್ಲೋ ಕವರು ಅವನ್ನೆಲ್ಲ ಸ್ಟಿಚ್ ಹಾಕೋದು ಎಲ್ಲ ತಗೊಂಡು ನಾನು ಒಂದಿನಕ್ಕೆ ಸ್ವಲ್ಪ ಸ್ವಲ್ಪ ಸಂಪಾದನೆ ಮಾಡ್ತೀನಿ. ನಮಗೆ ಬ್ಲೌಸ್ಗಳು ಡಿಸೈನ್ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಸಿಂಪಲಾಗಿ ಹೊಲಿದು ಕೂಡ ನಾನು ಬ್ಲೌಸ್ನ ಕಸ್ಟಮರ ಬ್ಲೌಸ್ನ ತಗೊಳ್ತೀನಿ. ಹಾಗೆ ಒಂದು ಸೀರೆಗೆ ನಾನು ಜಿಗ್ ಜಾಗು ಹಾಗೆ ಪಿಕೋ ಫಾಲ್ ಮಾಡಿಕೊಡೋದಾದರೆ 90 ರೂಪಾಯಿನ ಚಾರ್ಜ್ ಮಾಡ್ತೀನಿ. ಹಾಗೆ ಒಂದು ಡ್ರೆಸ್ಸು ನಾನು ಸ್ಲೀವ್ ಹಾಕೋದಾದರೆ ಹಾಫ್ ಸ್ಲೀವಿಗೆ 20 ರೂಪಾಯಿ ತಗೊಳ್ತೀನಿ, ಫುಲ್ ಸ್ಲೀವಿಗೆ 30 ರೂಪಾಯಿ ತಗೊಳ್ತೀನಿ. ಹಾಗೆ ಪಿಲ್ಲೋ ಕವರ್ ಏನಾದರೂ ಬಂತು ಅಂದರೆ ಒಂದು ಪಿಲ್ಲೋ ಕವರ್ಗೆ ನಾನು 20 ರೂಪಾಯಿನ ಚಾರ್ಜ್ ಮಾಡ್ತೀನಿ. ಹಾಗೆ ಹಾಗೆ ಮಾಡಿ ನಾನು ಒಂದು ದಿನಕ್ಕೆ ಏನಿಲ್ಲ ಅಂದರೂ 300-400 ರೂಪಾಯಿನ ಸಂಪಾದನೆ ಮಾಡ್ತೀನಿ. ಬೇರೆ ಕಡೆ ಎಲ್ಲ ಹೊಲಿಗೆ ಹಾಕೋದಕ್ಕೆ ತುಂಬ ಚಾರ್ಜ್ ಮಾಡ್ತಾರೆ, ಹಾಗೆ ನಾನು ತುಂಬಾ ಸ್ವಲ್ಪ ಕಡಿಮೆನೇ ತಗೊಳ್ತೀನಿ. ಹಾಗಾಗಿ ಕಸ್ಟಮರ್ ಸ್ವಲ್ಪ ಜಾಸ್ತಿನೇ ಬರ್ತಾರೆ. ಈ ಥರ ಸ್ಟಿಚ್ಚಿಂಗ್ ಮಾಡಿ ನಾವು ಮನೆಯಲ್ಲೇ ಕೂತ್ಕೊಂಡು ನಾವು ದಿನಕ್ಕೆ ಏನಿಲ್ಲ ಅಂತಂದರೂ ನಮ್ಮ ಖರ್ಚಿಗೆ ನಮ್ಗೆ ಆಗೋವಷ್ಟು ನಾವು ದುಡ್ಕೊಂಡ್ರೆ ಸಾಕು. ಹಾಗಾಗಿ ಬೇಸಿಕ್ ಗೊತ್ತಿದ್ದರೆ ಸಾಕು. ಟೈಲರಿಂಗ್ ಕೆಲಸದಲ್ಲಿ ನಮಗೆ ಸ್ವಲ್ಪ ಬೇಸಿಕ್ ಬಂದರೆ ಸಾಕು, ಸ್ಟಿಚ್ಚಿಂಗ್ ಮಾಡೋವಷ್ಟು ಬೇಸಿಕ್ ಬಂದರೆ ನಮಗೆ ಕಸ್ಟಮರವ ಬ್ಲೌಸ್ಗಳ್ನ ತಗೊಂಡು ನಾವು ಸ್ಟಿಚ್ಚಿಂಗ್ ಮಾಡ್ಬೋದು. ಅಲ್ಪ ಸ್ವಲ್ಪನಾದರೂ ಬಂದರೆ ಸಾಕು, ನಾವು ಈ ಥರ ಸ್ಟಿಚ್ಚಿಂಗ್ ಮಾಡಿ ಮನೆಯಲ್ಲೇ ಕೂತ್ಕೊಂಡು ನಾವು ನಮ್ಮ ಖರ್ಚಿಗಾಗುವಷ್ಟು ನಾವು ಸಂಪಾದನೆ ಮಾಡ್ಕೊಳ್ಬೋದು. ಯಾರನ್ನೂ ಕೇಳೋ ಅವಶ್ಯಕತೆ ಇರೋದಿಲ್ಲ. ಹಾಗೆ ಯಾರೂ ಕೂಡ ನಮಗೆ ಈಗಿನ ಕಾಲದಲ್ಲಿ 100 ರೂಪಾಯಿ ಕೂಡ ಯಾರೂ ಕೊಡೋದಿಲ್ಲ. ಹಾಗೆ ನಮಗೆ ಬಂದರೆ ಈ ಥರ ಕೆಲಸಗಳು ನಾವೇ ಮಾಡಿಕೊಂಡು ಸಂಪಾದನೆ ಮಾಡ್ಕೊಳ್ಬೋದು. ನಿಮಗೇನು ಸ್ಟಿಚ್ಚಿಂಗ್ ಗೊತ್ತಿಲ್ಲ ಅಂದರೂ ಕೂಡ ಒಂದು ತಿಂಗಳು ಆರಾಮಾಗಿ ಬೇಸಿಕ್ ನಾಲೆಡ್ಜ್ ಕೋಚಿಂಗ್ ತಗೊಂಡ್ರೆ ನಿಮ್ಮ ಬ್ಲೌಸ್ಗಳ್ನ ನೀವು ಹೊಲ್ಕೊಳೋದಕ್ಕೆ ಐಡಿಯಾ ಗೊತ್ತಾಗುತ್ತೆ. ಹಾಗಾಗಿ ಕಸ್ಟಮರು ಕೂಡ ನಮಗೆ ಪ್ಯಾಷನ್ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಡಿಸೈನ್ ಬ್ಲೌಸು ಹೊಲಿಲಿಲ್ಲ ಅಂದರೂ ಪರವಾಗಿಲ್ಲ, ಸಿಂಪಲ್ ಆಗಿರೋ ಬ್ಲೌಸ್ಗಳನ್ನ ಹೊಲಿಬೋದು. ಹಾಗೆ ಸ್ಟಿಚ್ಚಿಂಗು ಕೂಡ ಮಾಡ್ಕೊಬೋದು. ಹಾಗೆ ಆಲ್ಟ್ರೇಷನು ಕೂಡ ಕಸ್ಟಮರ್ಗಳಿಗೆ ಮಾಡಿಕೊಡ್ಬೋದು. ಹಾಗಾಗಿ ಈ ಥರ ಕೋಚಿಂಗ್ ತೊಗೊಂಡು ನೀವು ಮನೆಯಲ್ಲೇ ಕೂತ್ಕೊಂಡು ಟೈಲರಿಂಗ್ ಕೆಲಸನ ಮಾಡ್ಕೊಳ್ಬೋದು. ಹಾಗೆ ನಿಮಗೆಲ್ಲ ಈ ನನ್ನ ವಿಡಿಯೋ ನಿಮಗೇನಾದ್ರು ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವೀಡಿಯೋಸನ್ನು ನಾನು ಇದೇ ಥರ ಟಿಪ್ಸ್ಗಳೊಂದಿಗೆ ಮಾಡ್ತಾ ಇರ್ತೀನಿ. ಹಾಗೆ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಹಾಗೆ ನಾನು ಇದೇ ಥರ ಟಿಪ್ಸ್ಗಳನ್ನ ತಗೊಂಡು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.